ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇದು MEDIA WATCH, ನಾನು Shashidhar Bhat. ಇವತ್ತು ನಾನು ಒಂದು ಬಹಳ ಮಹತ್ವದ ಸುದ್ದಿಯ ಕುರಿತು ತಮ್ಮ ಜೊತೆ ಮಾತನಾಡ್ತೀನಿ. ಅದು ಭಾರತದ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟದ್ದು. ಭಾರತದ ವಿದೇಶಾಂಗ ನೀತಿ ಬಹಳ ಅದ್ಭುತವಾದ ಒಂದು ಅದಕ್ಕೆ ನೆಲೆಗಟ್ಟಿದೆ ಭಾರತ ವಿದೇಶಾಂಗ ನೀತಿಗೆ. ಏನು ಕೋಲ್ಡ್ ವಾರ್ ಕಾಲದಲ್ಲೂ ಕೂಡ ಭಾರತ ಅಲಿಪ್ತ ನೀತಿಯನ್ನು ಅನುಸರಿಸ್ತಾ ಬಂತು. ಅಲಿಪ್ತ ಒಕ್ಕೂಟದ ಫೌಂಡರ್ಗಳಲ್ಲಿ ಭಾರತ ಕೂಡ ಒಂದು. ಅದಾದ ಮೇಲೆ ಜವಾಹರ್ಲಾಲ್ ನೆಹರು ಅವರ ನೇತೃತ್ವದಲ್ಲಿ ಅವರು ಪ್ರಧಾನಿಯಾಗಿದ್ದಾಗ ಸ್ವಲ್ಪ ಮಟ್ಟಿಗೆ ನಾವು ರಷ್ಯಾದ ಕಡೆ ವಾಲಿದಂತೆ ಕಂಡರೂ ಕೂಡ ಸಂಪೂರ್ಣವಾಗಿ ಅಮೆರಿಕದ ಜೊತೆಗಿನ ಸಂಬಂಧವನ್ನು ಕೂಡ ಕಳೆದುಕೊಂಡಿರಲಿಲ್ಲ. ಅದು ಬ್ಯಾಲೆನ್ಸ್ ಮಾಡುವಂಥದ್ದು, ಸಮತೋಲನವನ್ನು ಮಾಡುವಂಥದ್ದು, ಅದು ಇದುವರೆಗೆ ಮುಂದುವರೆದು ಬಂದದ್ದು. ಹಾಗೆಯೇ ನಮ್ಮ ಡಿಪ್ಲೊಮ್ಯಾಟ್ಸ್ಗಳು ವಿದೇಶಾಂಗ ಸಚಿವಾಲಯದಲ್ಲಿ ಕೆಲಸ ಮಾಡುವವರ ಬೌದ್ಧಿಕತೆ ಅದೊಂದು ಟ್ರೈನಿಂಗಿಂದ ಬರುವಂತಹದ್ದು. ಕಂಡ ಕಂಡ ವಿಚಾರಗಳಿಗೆ ಭಾರತ ಎಂದೂ ರಿಯಾಕ್ಟ್ ಮಾಡ್ತಿರಲಿಲ್ಲ. ನಿಜವಾದ ಅರ್ಥದ ಡಿಪ್ಲೊಮೇಟ್, ರಾಜತಾಂತ್ರಿಕ ಪ್ರತಿಕ್ರಿಯೆಗಳು ಅಂತಾರೆ. ಆ ರಾಜತಾಂತ್ರಿಕ ಪ್ರತಿಕ್ರಿಯೆಗಳನ್ನು ನೀಡೋದ್ರಲ್ಲಿ ಭಾರತ ಅಗ್ರಗಣ್ಯ ರಾಷ್ಟ್ರಗಳಲ್ಲಿ ಒಂದಾಗಿತ್ತು. ಆ ಕಾರಣಕ್ಕಾಗಿ ಭಾರತದ ಮಾತಿಗೆ ವಿಶ್ವದಲ್ಲಿ ಎಲ್ಲಿಲ್ಲದ ಬೆಲೆ ಇತ್ತು. ಯಾರೋ ವಿಶ್ವಗುರು ಅಂತ ನಿನ್ನೆ ಮೊನ್ನೆ ಬಂದವರು ರೂಪಿಸಿದ ವಿದೇಶಾಂಗ ನೀತಿ ನಮ್ಮದಲ್ಲ. ಯಾರೋ ವಿಶ್ವಗುರು ಅಂತ ಹಣೆಪಟ್ಟಿಯನ್ನು ಹಚ್ಚಿಕೊಂಡು ಮಾತನಾಡಿದವರು ಅಲ್ಲ. ಅದಕ್ಕೊಂದು ಸುದೀರ್ಘವಾದ ಸ್ವಾತಂತ್ರ್ಯ ನಂತರದ ಇತಿಹಾಸದಲ್ಲಿ ಸುದೀರ್ಘವಾದ ಒಂದು ಇತಿಹಾಸ ಮೈಲುಗಲ್ಲುಗಳು ಭಾರತದ ವಿದೇಶಾಂಗ ನೀತಿಯಲ್ಲಿ ಇದೆ. ಸಣ್ಣ ಪುಟ್ಟ ವಿಚಾರಗಳಿಗೆ ಎಂದೂ ಕೂಡ ಭಾರತ ಪ್ರತಿಕ್ರಿಯೆ ನೀಡ್ತಿರಲಿಲ್ಲ. ಅಂದರೆ ವಿಶ್ವ ಏನಿದೆ, ಇಡೀ ವಿಶ್ವವೇ ಒಂದು ಅನ್ನುವ ರೀತಿಯಲ್ಲಿ ಭಾರತ ನಡೆದುಕೊಂಡು ಬಂದದ್ದು. ಆದರೆ ಈ ಒಂದು ವಿದೇಶಾಂಗ ನೀತಿಯಲ್ಲಿ ಬಹುಮುಖ್ಯವಾದ ಬದಲಾವಣೆಗಳನ್ನು ನಾವು ಇತ್ತೀಚಿನ ವರ್ಷಗಳಲ್ಲಿ ಕಾಣ್ತಾ ಇದ್ದೀವಿ. ಒಂದು, ಮೋದಿ ಸರ್ಕಾರ ಬಂದ ತಕ್ಷಣ ಸೊ ವಿದೇಶಾಂಗ ನೀತಿಯಲ್ಲಾದ ಬದಲಾವಣೆ ಏನು, ಏನನ್ನು ಬದಲಾಯಿಸಿದರು? ನಮ್ಮ ರಾಜತಾಂತ್ರಿಕ ಇತಿಹಾಸ ಏನಿದೆ, ನಮ್ಮ ಡಿಪ್ಲೊಮ್ಯಾಟ್ಸ್ಗಳೇನಿದ್ದಾರೆ, ಆ ಇತಿಹಾಸವನ್ನು ಮರೆತು ವರ್ತಿಸುವಂತೆ ಆಯಿತಾ? ಭಾರತವೇ ವಿಶ್ವದಿಂದ ಪ್ರತ್ಯೇಕವಾಗಿ ನಿಲ್ಲುವ ಒಂದು ಸ್ಥಿತಿ ನಿರ್ಮಾಣ ಆಯಿತಾ? ಯೂಸ್ವಲಿ ಈ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದು ಮಾತು ಕೇಳಿ ಬರ್ತಾ ಇತ್ತು, ಪಾಕಿಸ್ತಾನವನ್ನು ಐಸೋಲೇಟ್ ಮಾಡ್ತಿದ್ದೀವಿ ಅಂತ. ಈಗ ಭಾರತ ಐಸೋಲೇಟ್ ಆಗ್ತಾ ಇದೆಯಾ? ಒಂದು ಪ್ರಶ್ನೆ. ಎರಡನೇದಾಗಿ, ಈ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ ಭಾರತ ಸೋತಿರುವುದು ಎಲ್ಲಿ?
ಇದು ಎರಡನೇ ಪ್ರಶ್ನೆ. ಸೊ ವಿದೇಶಾಂಗ ನೀತಿಯ ಬದಲಾವಣೆ ಅಂತ ನಾವೇನು ಮಾತಾಡ್ತಾ ಅದೇನು? ಇವತ್ತು ನನ್ನಿದರ ಪತ್ರಿಕೆಯಲ್ಲಿ ಒಂದು ಸುದ್ದಿ ಇದೆ. ಅದು ಪ್ರತಿಭಟನೆ ಪರ ಟ್ವೀಟ್ ಮಾಡಿದ ರಿಹಾನಾ, ಗ್ರೇಟಾ ಸತ್ಯಾಂಶ ಪರಿಶೀಲಿಸಿ ಎಂದ ಸರ್ಕಾರ, ಟ್ವೀಟ್ ಬೆಂಬಲಕ್ಕೆ ಕೇಂದ್ರ ಕಿಡಿ. ವಿದೇಶಗಳಲ್ಲಿ ಏನು ರೈತ ಚಳವಳಿಯ ಬಗ್ಗೆ ಒಂದು ಸಹಾನುಭೂತಿ ವ್ಯಕ್ತ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಟ್ವೀಟ್ಗಳು ಬರ್ತಾ ಇವೆ. ಅದಕ್ಕೆ ಕೇಂದ್ರ ಸರ್ಕಾರ ಕಿಡಿಗೊಂಡಿದೆ. ಕಿಡಿ ಕಿಡಿ ಕಿಡಿ, ಸಿಟ್ಟು, ಕೋಪ ಅನ್ನುವ ಅರ್ಥ. ಸೊ ನಿನ್ನೆ ವಿದೇಶಾಂಗ ಇಲಾಖೆ ನೀಡಿದ ಒಂದು ಹೇಳಿಕೆ ಏನಿದೆ ಅದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ನಾನೇನು ಪ್ರಿಯಾಂಬಲ್ನಲ್ಲಿ ಮಾತನಾಡಿದೆ ನಮ್ಮ ವಿದೇಶಾಂಗ ನೀತಿಯಲ್ಲಾದ ಬದಲಾವಣೆ ಸಂಬಂಧಪಟ್ಟ ಹಾಗೆ. ಈ ಸುದ್ದಿಯ ವಿವರ ಹೀಗಿದೆ. ದೆಹಲಿಯ ಗಡಿಗಳಲ್ಲಿ ಪ್ರತಿಭಟನೆ ನಡೆಸುತ್ತಿರುವ ರೈತರಿಗೆ ಟ್ವೀಟ್ ಮೂಲಕ ಬೆಂಬಲ ವ್ಯಕ್ತಪಡಿಸಿದ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತನಾಮರ ವಿರುದ್ಧ ಕೇಂದ್ರ ಸರ್ಕಾರ ಹರಿಹಾಯ್ದಿದೆ. ಅಂದರೆ ಅಂತಾರಾಷ್ಟ್ರೀಯ ಖ್ಯಾತನಾಮರು ಏನಿದ್ದಾರೆ ಅವರು ಈ ರೈತರಿಗೆ ಬೆಂಬಲ ಕೊಟ್ಟಿದ್ದಾರೆ ಅನ್ನೋದು ಒಂದನೇದು. ಈ ಬೆಂಬಲದಿಂದ ಕಿಡಿಕಿಡಿಯಾಗಿದೆ ಕೇಂದ್ರ ಸರ್ಕಾರ, ಹರಿಹಾಯ್ದಿದೆ. ಹಾಗಿದ್ದರೆ ಏನು ಹೇಳಿದೆ? ನಾನು ಹೇಳಿದೆ ಡಿಪ್ಲೊಮೆಟಿಕ್ ಆದ ಹೇಳಿಕೆಗಳೇನಿರುತ್ತೆ ಭಾಳ ಇಂಪಾರ್ಟೆಂಟು. ಕೃಷಿ ಕಾಯ್ದೆಗಳ ವಿರುದ್ಧ ಅಂತಾರಾಷ್ಟ್ರೀಯ ಬೆಂಬಲ ಕ್ರೋಢೀಕರಿಸಲು ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಯತ್ನಿಸುತ್ತವೆ ಎಂದು ಕೇಂದ್ರ ಸರ್ಕಾರ ಬುಧವಾರ ಬೆಂಬಲ ಕ್ರೋಢೀಕರಿಸುವುದಕ್ಕೆ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಯತ್ನ ಮಾಡ್ತವೆ. ಅಂದರೆ ರೈತರಿಗೆ ಯಾರು ಬೆಂಬಲ ಕೊಡ್ತಿದ್ದಾರೆ ಅವರು ಸ್ಥಾಪಿತ ಹಿತಾಸಕ್ತಿಗಳು, ಅವರು ವಿದೇಶಿ ಬೆಂಬಲವನ್ನು ಪಡೀತಿದ್ದಾರೆ ಅನ್ನೋದು ಮೊದಲನೇ ಆರೋಪ ಅಲ್ವಾ. ಅಂದರೆ ರೈತರು ಏನು ಚಳವಳಿ ನಡೆಸ್ತಿದ್ದಾರೆ ಅದಕ್ಕೆ ವಿದೇಶಿಯವರು ಯಾರೂ ಬೆಂಬಲ ಕೊಡಬಾರ್ದು, ಬೆಂಬಲ ಕೊಟ್ಟರೆ ನೀವು ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು, ಕೃಷಿ ಕಾಯ್ದೆಗೆ ಬೆಂಬಲ ಕೊಡಬೇಕು. ಅಂದರೆ ಅಂತಾರಾಷ್ಟ್ರೀಯ ಸಮುದಾಯದ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಭಾರತ ನಿಂತಿದೆ ಅಂತ. ಪ್ರಸಿದ್ಧ ಪಾಪ್ ತಾರೆ ರಿಯಾನಾ ಮತ್ತು ಸ್ವೀಡನ್ನ ಪರಿಸರ ಕಾರ್ಯಕರ್ತೆ ಗ್ರೇಟಾ ಥನ್ಬರ್ಗ್ ಅವರಂತಹ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ವ್ಯಕ್ತಿಗಳು ರೈತರ ಪ್ರತಿಭಟನೆ ಬೆಂಬಲಿಸಿ ಟ್ವೀಟ್ ಮಾಡಿರುವುದಕ್ಕೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಒಂದು, ಈ ಅಂತಾರಾಷ್ಟ್ರೀಯ ಖ್ಯಾತನಾಮನೇರಿದ್ದಾರೆ ಅವರಿಗೆ ಇಂತಹ ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕಿದೆ ಅವರದು ಎರಡು. ಇನ್ನು ಇನ್ನು ರಿಯಾನಾಗೆ ಸಂಬಂಧಪಟ್ಟಾಕೆ ಖ್ಯಾತ ಪಾಪ್ ಗಾಯಕಿ ರಿಹಾನಾ ಭಾರತದ ವಿಚಾರಕ್ಕೆ ಮಾತ್ರ ಅಲ್ಲ, ವಿಶ್ವದ ಹಲವೆಡೆ ಆದ ಬದಲಾವಣೆಗಳಿಗೆ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರತಿಕ್ರಿಯೆ ನೀಡುವುದು ಅವರ ಹಕ್ಕು. ನಿಮಗೆ ಇಷ್ಟ ಆಗಲ್ಲ ಅನ್ನುವ ಕಾರಣಕ್ಕಾಗಿ ಪ್ರತಿಕ್ರಿಯೆ ನೀಡಲೇ ಕೂಡುದು ಅನ್ನೋದೇನಿದೆ ಇದು ಸರ್ವಾಧಿಕಾರ, ಮಾತನಾಡ್ಕೊಡೋದು ಅನ್ನೋದು. ಹಾಗೆಯೇ ಇಂತಹ ವಿಚಾರಗಳ ಪ್ರತಿಕ್ರಿಯೆ ನೀಡುವ ಮುನ್ನ ಸತ್ಯಾಂಶ ಏನು ಎಂಬುದನ್ನು ಪರಿಶೀಲಿಸಬೇಕು. ಇದು ಕೇಂದ್ರ ಸರ್ಕಾರದ ಹೇಳಿಕೆ. ಪ್ರತಿಕ್ರಿಯೆ ಸತ್ಯಾಂಶ ಏನು ಹಾಗಿದ್ದರೆ, ಎಪ್ಪತ್ತು ದಿನಗಳಿಗೂ ಹೆಚ್ಚು ಕಾಲ ರೈತರು ಪ್ರತಿಭಟನೆ ಮಾಡ್ತಿರೋದು ಸುಳ್ಳ.
ಹಾಗೆಯೇ ಅವರಿಗೆ ಖಾಲಿಸ್ತಾನಿಗಳು, ಟೆರರಿಸ್ಟ್ಗಳು ಅಂತ ಆರೋಪ ಮಾಡಿದ್ದು ಸುಳ್ಳ? ರಸ್ತೆಯ ಬಡಿಯಲ್ಲಿ ಬದಿಯಲ್ಲಿ ಅಲ್ಲೇ ಟೆಂಟ್ ಹಾಕಿಕೊಂಡು ಮಲಗಿದ್ರಲ್ಲ, ಇದಕ್ಕೆ ಅಂತಾರಾಷ್ಟ್ರೀಯ ಸಮುದಾಯ ಬೆಂಬಲ ಕೊಟ್ಟರೆ ಅದೇನು ತಪ್ಪದು? ಅದು ಕೇವಲ ಆಂತರಿಕ ವಿಚಾರವಾಗಿ ಉಳಿಯುತ್ತಾ? ಯಾಕೆಂದರೆ ಒಂದು ಮ ಪ್ರತಿಭಟಿಸುವುದು ಎಲ್ಲರ ಹಕ್ಕು. ಆ ಪ್ರತಿಭಟನೆಯನ್ನು ಹತ್ತಿಕ್ಕುವುದು ಬೇರೆ ಬೇರೆ ಮಾರ್ಗಗಳ ಮೂಲಕ ಹತ್ತಿಕ್ಕುವ ಯತ್ನ ಸರ್ವಾಧಿಕಾರದಿಂದ. ಸೊ ಇನ್ನು ಪರಿಶೀಲಿ ಸತ್ಯಾಂಶ ಏನಿದೆ, ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ, ಎಪ್ಪತ್ತು ದಿನ ಆಗಿದೆ, ಸರ್ಕಾರ ಸರಿ ಸ್ಪಂದನೆ ಕೊಡ್ತಾ ಇಲ್ಲ. That is a thing. ಸಾಮಾಜಿಕ ಜಾಲತಾಣಗಳಲ್ಲಿ ಜನರು ಉದ್ ಉದ್ವೇಗಗೊಳ್ಳುವ ಹ್ಯಾಶ್ಟ್ಯಾಗ್ ಮೂಲಕ ಪ್ರತಿಕ್ರಿಯೆ ನೀಡುವ ಪ್ರಲೋಭನೆಗೆ ಖ್ಯಾತ ವ್ಯಕ್ತಿಗಳು ಒಳಗಾದರೆ ಆ ಪ್ರತಿಕ್ರಿಯೆ ನಿಖರವಾಗಿ ಇರುವುದಿಲ್ಲ, ಅದಕ್ಕೆ ಹೊಣೆಗಾರಿಕೆಯೂ ಇರುವುದಿಲ್ಲ. ನೋಡಿ, ಅಂದರೆ ಪ್ರಾಯಶಃ ಸರ್ವಾಧಿಕಾರಿ ರಾಷ್ಟ್ರಗಳಲ್ಲಿ ಈ ರೀತಿ ನಡೀತಾ ಇತ್ತು. ಹಾಗೆಯೇ ಇನ್ನೊಂದು ನಾನು ಹೇಳ್ತೀನಿ, ಈಗ ಪಾಕಿಸ್ತಾನ ಅಂದ್ಕೊಳ್ಳಿ, ಪಾಕಿಸ್ತಾನ ಟೆರರಿಸಮ್ಗೆ ಬೆಂಬಲ ನೀಡ್ತಿದೆ ಅಲ್ವಾ? ಪಾಕಿಸ್ತಾನ ಟೆರರಿಸ್ಟ್ ರಾಷ್ಟ್ರ ಅಂತ ವಿದೇಶಗಳಲ್ಲಿ ಬಹಳಷ್ಟು ಹೇಳಿಕೆಗಳು ಹೊರಬಂದಿವೆ. ಆವಾಗ ಪಾಕಿಸ್ತಾನ ಹೇಳಿದಂತೆ ನಾವು ಹೇಳಿದರೆ ಪಾಕಿಸ್ತಾನ ಇದು ಆಂತರಿಕ ವಿಚಾರ, ನಾವು ಟೆರರಿಸ್ಟ್ ಅಲ್ಲ ಅಂತ ಸುಳ್ಳು ಹೇಳ್ಕತ್ ಬಂದಿದೆ ಅಲ್ವಾ? ಅಂಥ ಸನ್ನಿವೇಶದಲ್ಲಿ ಅಂತಾರಾಷ್ಟ್ರೀಯ ಸಮುದಾಯ ಸುಮ್ಮನಿರೋಕೆ ಬೇಡವೋ, ಮಾತನಾಡಲೇಬೇಕಲ್ವ? ಅದೇ ರೀತಿ ಭಾರತ ರೈತರ ವಿಚಾರದಲ್ಲಿ ನೀವು ಬೆಂಬಲ ಕೊಟ್ಟ ಕಡೆ ನೀವು ಹೇಗೆ ಅದನ್ನು ಉದ್ವೇಗಗೊಳಿಸುವಂತಹ ಹೇಳಿಕೆ ಅಂತ ಹೇಗೆ ಹೇಳ್ತೀರಿ? ಭಾರತದ ಒಗ್ಗಟ್ಟು ಮತ್ತು ಅಪಪ್ರಚಾರದ ವಿರುದ್ಧ ಭಾರತ ಎಂಬ ಅರ್ಥದ ಎರಡು ಹ್ಯಾಶ್ಟ್ಯಾಗ್ಗಳಲ್ಲಿ ವಿದೇಶಾಂಗ ಸಚಿವಾಲಯದ ಮುಖ್ಯ ವಕ್ತಾರ ಅನುರಾಗ್ ಶ್ರೀ ಶ್ರೀವಾಸ್ತವ ಟ್ವೀಟ್ ಮಾಡಿದ್ದಾರೆ. ಇದು ಅನುರಾಗ್ ಶ್ರೀವಾಸ್ತವ ಏನಿದ್ದಾರೆ ಅವರು ಮುಖ್ಯ ವಕ್ತಾರ, ಅವರ ಟ್ವೀಟ್. ಅವರು ಈ ಟ್ವೀಟ್ಗಳನ್ನು ಗಮನಿಸಿದರೆ ಇದು ಯಾವುದೋ ಭಾರತೀಯ ಜನತಾ ಪಕ್ಷದ ಕಚೇರಿಯಿಂದಲೋ ಅಥವಾ ಆರ್ ಎಸ್ ಎಸ್ ನಾಗ್ಪುರದಿಂದಲೋ ಬಂದಂತೆ ಕಾಣ್ತಾ ಇದೆ ಈ ಟ್ವೀಟ್. ಭಾರತದ ಒಗ್ಗಟ್ಟು, ಒಗ್ಗಟ್ಟು ಭಾರತದ ರೈತರಿಗೆ ಬೆಂಬಲ ಕೊಟ್ಟ ತಕ್ಷಣ ಒಗ್ಗಟ್ಟು ಮುರಿದು ಹೋಗ್ಬಿಡ್ತಾ? ಮೋದಿ ಸರ್ಕಾರ ಮಾಡಿದ್ದೆಲ್ಲ ಸರಿ ಅಂತಂದರೆ ಅದು ಒಗ್ಗಟ್ಟು ಉಳಿಸ್ಕೊಂಬಂದದೇನೋ? ಅಪಪ್ರಚಾರದ ವಿರುದ್ಧ ಭಾರತ, ಯಾವುದು ಅಪಪ್ರಚಾರ? ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಆದರೆ ಇಂಥ ಹೇಳಿಕೆ ನೀಡುವ ಮೂಲಕ ವಿದೇಶಾಂಗ ಸಚಿವಾಲಯದ ವಕ್ತಾರರು ನಮ್ಮ ವಿದೇಶಾಂಗ ನೀತಿಯನ್ನು ನಗೆಪಾಟ್ಲಿಗೆ ತಂದಿದ್ದಾರೆ. ಅಗತ್ಯ ಇಲ್ಲದಿರುವುದಕ್ಕೆಲ್ಲ ಪ್ರತಿಕ್ರಿಯೆ, ಇಂತಹದಕ್ಕನ್ನು ಇಷ್ಟು ಗಂಭೀರವಾಗಿ ಪ್ರತಿಕ್ರಿಯೆ ನೀಡಬೇಕಾದ ಅಗತ್ಯ ಇರಲಿಲ್ಲ. ಜನತಂತ್ರ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಹಕ್ಕಿದೆ, ರಿಯಾನಾಗೂ ಇದೆ, ಗ್ರೇಟಾಗೂ ಹಕ್ಕಿದೆ, ನಮಗೂ ಇದೆ. ಅವರು ವ್ಯಕ್ತಪಡಿಸಿದ ತಕ್ಷಣ ಒಪ್ಪಬೇಕು ಅಂತಲ್ಲ. ಆದರೆ ನೀವು ಇಂಥದನ್ನು ವ್ಯಕ್ತಪಡಿಸಕೂಡದು, ಮಾತನಾಡಕೂಡದು ಅನ್ನೋ ಸರ್ವಾಧಿಕಾರ ಅದನ್ನು ಈ ಸರ್ಕಾರ ತೋರಿಸ್ತಾ ಇದೆ. ಸೊ ರೈತರ ಪ್ರತಿಭಟನೆಯನ್ನು ಭಾರತದ ಪ್ರಜಾಪ್ರಭುತ್ವದ ವೈಶಿಷ್ಟ್ಯ ಮತ್ತು ರಾಜಕಾರಣದ ಹಿನ್ನೆಲೆ ಅರ್ಥ ಮಾಡ್ಕೊಳ್ಳಿ. ಏನಪ್ಪ ಅದು ಬದನೆಕಾಯಿ ಹೇಳ್ರಪ್ಪ, ಪ್ರಜಾಪ್ರಭುತ್ವದ ವೈಶಿಷ್ಟ್ಯ ಮತ್ತು ರಾಜಕಾರಣ, ಏನು ರಾಜಕಾರಣ ಇದೆ ಇದು? ರೈತರ ಪ್ರತಿಭಟನೆ ಮಾಡೋದ್ರಲ್ಲ ರಾಜಕಾರಣ ಇಲ್ಲ, ಅದು ರೈತರ ಬೇಡಿಕೆ ಮಾತ್ರ ಅನ್ನುವುದು ಎಲ್ಲರಿಗೂ ಗೊತ್ತಿದೆ. ಅದನ್ನು ನೀವು ಯಾಕೆ ತಿರುಚುವ ಯತ್ನವನ್ನು ಮಾಡ್ತೀರಿ?
ಆ ಬಿಕ್ಕಟ್ಟು ಪರಿಹಾರಕ್ಕೆ ಸರ್ಕಾರ ಮತ್ತು ಸಂಬಂಧಪಟ್ಟ ರೈತರು ಸಂಘಟನೆಗಳು ನಡೆಸಿದ ಯತ್ನವನ್ನು ಗಮನಕ್ಕೆ ತೆಗೆದುಕೊಳ್ಳಬೇಕು. ಹೌದು, ಯತ್ನ ಎಲ್ಲಿವರೆಗೆ ಮಾಡಿದ್ದೀರಿ? ಪ್ರಧಾನಮಂತ್ರಿ ಇದುವರೆಗೆ ಯಾಕೆ ಇನ್ವಾಲ್ವ್ ಆಗಿಲ್ಲ? ಬೇರೆಯವರನ್ನು ಯಾಕೆ ಬಿಟ್ಟು ಇವರು ಮೌನಿ ಬಾಬಾನಂತೆ ಪ್ರಧಾನಿಗಳು ಉಳ್ಕೊಂಡಿದ್ದಾರೆ? ಲಕ್ಷಾಂತರ ರೈತರು ರಸ್ತೆಯಲ್ಲಿ ಬಂದಂತ ಹೋಗಿ ಮಾತನಾಡ್ಬೋದಾಗಿತ್ತಲ್ವ? ಪ್ರಧಾನಿಗಳೇ ಮಾತನಾಡ್ಬೋದಾಗಿತ್ತಲ್ವ? ಪ್ರಧಾನಿಗಳೇ ಅವರ ಮಧ್ಯೆ ನಿಂತು ಸಾಂತ್ವನ ಹೇಳ್ಬೋದಾಗಿತ್ತಲ್ವಾ? ಆ ರೀತಿ ಪ್ರತಿಭಟನಾ ನಿರತ ರೈತರಿಗೆ ನೀವು ಕನ್ವಿನ್ಸ್ ಮಾಡ್ಬೋದಾಗಿತ್ತಲ್ವಾ? ಅದು ಕನ್ವಿನ್ಸ್ ಮಾಡೋದಕ್ಕೊಂದು ಸರ್ಕಾರಕ್ಕೆ ಆಗೋದಿಲ್ಲ ಅಂತಂದರೆ ಅದಕ್ಕೆ ಎರಡು ಕಾರಣಗಳಿರ್ತವೆ. ಒಂದು, ಸರ್ಕಾರವೇ ಕನ್ವಿನ್ಸ್ ಮಾಡೋ ಯೋಗ್ಯತೆ ಸರ್ಕಾರಕ್ಕಿಲ್ಲ ಅಂತ. ಎರಡನೇದು, ಯಾರು ಪ್ರತಿಭಟನೆ ಮಾಡ್ತಿದ್ದಾರೋ ಅವ್ರು ಹೇಳ್ತಾ ಇರುವ ಮಾತು ಸತ್ಯ ಇರಬೇಕು. ಆ ಕಾರಣಕ್ಕೆ ಇವರಿಗೆ ಅದನ್ನು ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಅನ್ನುವ ತೀರ್ಮಾನಕ್ಕೆ ಬರಬೇಕಾಗತ್ತೆ. ಈ ವಿಚಾರದಲ್ಲಿ ಹಾಗಿದ್ರೆ ಯಾವುದದು? ಮೋದಿಜಿಯವರಿಗೆ ಮತ್ತು ಅವರ ಪಟಾಲಂಗಳಿಗೆ ಯಾಕೆ ನೀವು ಕನ್ವಿನ್ಸ್ ಮಾಡೋಕ್ಕೆ, ರೈತರು ಕನ್ವಿನ್ಸ್ ಮಾಡೋಕ್ಕಾಗಲ್ಲ? ಅದ್ರ ಬದಲು ಬೇರೆ ಮಾರ್ಗಗಳನ್ನು ಯಾಕೆ ಹಿಡಿತೀರಿ? ವಿಭಿನ್ನ ಧ್ವನಿ ಧ್ವನಿಯನ್ನು ಹತ್ತಿಕ್ಕುವಂಥ ಒಂದು ಕೆಲಸವನ್ನು ಯಾಕೆ ಮಾಡ್ತೀರಿ? ಯಾರು ಈ ಕಾನೂನಿನ ವಿರುದ್ಧ ಮಾತನಾಡ್ತಾರೋ ಅವರಿಗೆ ಟೆರರಿಸ್ಟ್ಗಳು, ಖಾಲಿಸ್ತಾನಿಗಳು ಅಂತ ಯಾಕಂತೀರಿ? ಅಂತಾರಾಷ್ಟ್ರೀಯ ಸಮುದಾಯ ಈ ಬಗ್ಗೆ ಮಾತನಾಡಿದ ತಕ್ಷಣ ಅವ್ರ ಮೇಲೆ ಯಾಕೆ ಹರಿಹಾಯ್ದು ಹೋಗ್ತೀರಿ? ನೀವೇ ಅಲ್ವಾ ಒಂದು ಕಾಲದಲ್ಲಿ ಹೇಳ್ತಾ ಇದ್ದಿದ್ದು, ಮೋದಿಯವರು ವಿಶ್ವಗುರು, ವಿಶ್ವದ ಎಲ್ಲ ರಾಷ್ಟ್ರಗಳು ಮೋದಿಯವರಿಗೆ ಬೆಂಬಲ ಕೊಡ್ತವೆ, ಅವರಿಗೆ ಅಡ್ವೈಸಿಗೆ ಕೇಳ್ತಾರೆ. ಭಾಳ ಭಕ್ತರು ಎಲ್ಲಿವರೆಗಿದ್ದರು ಅಂದರೆ, ಅಪ್ಪ ಪುಟಿನ್ ಏನಾರು ವ್ಯತ್ಯಾಸ ಆದರೆ ಮೋದಿಗೆ ಫೋನ್ ಮಾಡಿ ಕೇಳ್ತಾರೆ, ಏನು ಮಾಡಲಿ, ಅವ್ರು ಸಲಹೆ ಕೊಡ್ತಾರೆ. ಹಾಗೆಯೇ ಟ್ರಂಪ್ ಏನಾದ್ರು ವ್ಯತ್ಯಾಸ ಆದರೆ ಮೋದಿ ಫೋನ್ ಮಾಡ್ತಾರೆ, ಆವಾಗ ಮೋದಿ ಹಿಂಗೆ ಮಾಡು ಅಂತ ಹೇಳ್ತಾರೆ, ಹಂಗೆ ಮಾಡ್ತಾರೆ. ಜಾನ್ಸನ್ ಏನಾದರೂ ಇದ್ರೆ ಕೇಳ್ತಾರೆ. ವಿಶ್ವದ ಎಲ್ಲರೂ ಕೂಡ ಇವ್ರ ಹತ್ರ ಉಪದೇಶ ತಗೋತಾರೆ. ನಾವು ಮಾತಾಡ್ತಿದ್ರಲ್ಲ ಸ್ವಾಮಿ, ಈಗ ಏನಾಯಿತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾನ ಹರಾಜಾಗಿ ಎರಡು ರೀತಿ ಆಗ್ತಾ ಇದೆ. ಒಂದು, ಭಾರತ ಯು ಸಿ ಭಾರತವನ್ನು ವಿದೇ ವಿದೇಶಗಳು ಎಷ್ಟು ಗಂಭೀರವಾಗಿ ತಗೋತಾ ಇದ್ವು, ಒಂದು ಜನತಂತ್ರ ರಾಷ್ಟ್ರ ಅಂತ ಹೇಳ್ತಾ ಇದ್ರು, ಅದು ಆ ಮಟ್ಟದಲ್ಲಿ ಉಳಿದಿಲ್ಲ ಅನ್ನುವುದು ಬಹಳ ಮುಖ್ಯವಾದ್ದು, ಬೇಸರದ ದುಃಖದ ಸಂಗತಿ ಅಲ್ವಾ. ಅಂತಾರಾಷ್ಟ್ರೀಯ ಸಮುದಾಯವೇ ಭಾರತಕ್ಕೆ ಬುದ್ಧಿ ಹೇಳುವ ಸ್ಥಿತಿ ಬಂತಲ್ಲ ವಿಶ್ವಗುರು ಅಂತ ಕ್ಲೇಮ್ ಮಾಡ್ಕೊಳ್ಳೋರಿಗೆ, ಇದು ದುಃಖ ಕಳದ್ದು ನೋವಿಂದು ಅನ್ನೋದು. ಸೊ ಅದರ ಜೊತೆಗೆ ನೋಡಿ, ಇದು ಹೇಳ್ತಾ ಹೋಗ್ತಾ ವಿದೇಶಾಂಗ ಸಚಿವಾಲಯದ ನಿಲುವು ರಾಜಕೀಯವಾಗಿ ಇದು ಪರ ವಿರೋಧಕ್ಕೆ ಕಾರಣ ಆಗಿದೆ. ಈ ನಡುವೆ ರಿಹಾನಾ ಜೊತೆಗೂಡಿದ ತಾರೆಯರ ಜೊತೆ ತಾರೆಯರು ಕೂಡ ಅವ್ರ ಜೊತೆಗೂಡಿದ್ದಾರೆ. ಅದರ ನಡುವೆ ಈ ಭಾರತದ ಕೆಲವರು ಏನಿದ್ದಾರೆ, ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ದೇವರು ಅಂತ ಮಾಧ್ಯಮಗಳು ಕರೀತಾರೆ, ನಾ ದೇವ್ರಿಗೆ ಇವರು ಎಲ್ಲ ನಂಬಲ್ಲ, ಅದು ಅದು ಸುಮ್ಮನೆ ಹೇಳ್ತಾ ಇದ್ರು. ಆ ಮನುಷ್ಯ ರಾಜ್ಯಸಭೆಗೆ ನಾಮಿನೇಟ್ ಆದರೆ ಒಂದು ದಿನ ಹೋಗಿ ಚರ್ಚೆ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ. ಈ ಕೂತುಬಿಟ್ಟು ಭಾರತದ ಸಾರ್ವಭೌಮತ್ವವನ್ನು ಮಾತನಾಡುವ ಸಿಚುವೇಶನ್. ಅನಿಲ್ ಕುಂಬ್ಳೆ, ಈ ಎಲ್ಲ ಕೋಟ್ಯಾಧೀಶ್ವರರು ಏನಿದ್ದಾರೆ, ಕ್ರಿಕೆಟ್ ಪ್ರೇಮವನ್ನು ಬಂಡವಾಳ ಆಗಿಸಿಕೊಂಡು ದುಡ್ಡು ಮಾಡಿದ ಈ ಜನ ಏನಿದ್ದಾರೆ, ಇವರು ರೈತರ ಬಗ್ಗೆ ಒಂದು ಸಹಾನುಭೂತಿಯನ್ನು ವ್ಯಕ್ತಪಡಿಸುವ ಯೋಗ್ಯತೆ ಇವರಿಗಿಲ್ಲ. ರೈತರ ಮಕ್ಕಳು ಕ್ರಿಕೆಟ್ ನೋಡಿ ಇವ್ರನ್ನೆಲ್ಲ ಬೆಳೆಸಿದ್ದು. ಸೊ ಆದರೆ ಹಲವರು ಕೂಡ ಏನು ಬೆಂಬಲ ಕೊಟ್ಟಿದ್ದಾರೆ ಅನ್ನೋದು. ದೆಹಲಿ ಗಡಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇರೋ ರೈತರಿಗೆ ಬೆಂಬಲ ಸೂಚಿಸಿ ರಿಹಾನಾ ಅವರು ಟ್ವೀಟ್ ಮಾಡಿದ ಬಳಿಕ ರೈತರ ಹೋರಾಟಕ್ಕೆ ಜಗತ್ತಿನ ವಿವಿಧೆಡೆಯಿಂದ ಬೆಂಬಲ ಹರಿದು ಬರ್ತಾ ಇದೆ. ಗಾಯಕರಾದ ಜೈಶಾನ್, ಡಾಕ್ಟರ್ ಜ್ಯೂಸ್ ಮತ್ತು ನಟಿ ಮಿಯಾ ಖಲೀಫಾ ಅವರು ಕೂಡ ರೈತರ ಪ್ರತಿಭಟನೆಯನ್ನು ಬೆಂಬಲ ನೀಡಿದ್ದಾರೆ ಅನ್ನೋದು. ಟ್ವಿಟರ್ನಲ್ಲಿ ಹತ್ತು ಕೋಟಿ ಫಾಲೋವರ್ಗಳನ್ನ ಹೊಂದಿರುವ ರಿಹಾನಾ ಅವರು ಮಂಗಳವಾರ ರಾತ್ರಿ ರೈತರ ಪ್ರತಿಭಟನೆಗಳ ಬಗ್ಗೆ ನಾವು ಏಕೆ ಮಾತನಾಡುತ್ತಿಲ್ಲ, ಬೆಂಬಲ ಇಷ್ಟೇ ಅವರು ಟ್ವೀಟ್ ಮಾಡಿದ್ದು. ಇದ್ರ ಬಗ್ಗೆ ಇಡೀ ಸರ್ಕಾರ ಹರಿಹಾಯ್ಬೇಕಾ, ಭಾರತ ಸರ್ಕಾರ ಹೇಳಬೇಕಾ? ನಾವು ಯಾಕೆ ಮಾತನಾಡ್ತಾ ಇಲ್ಲ ಅನ್ನೋದು ಭಾಳ ಸರಳವಾದ್ದು. ನಾವು ರೈತರಿಗೆ ಬೆಂಬಲ ಕೊಡಬೇಕು. ಇದು ಹೇಳುವ ಇದು ಭಾರತ ಪ್ರಭುತ್ವಕ್ಕೆ ಧಕ್ಕೆನಾ? ಇದು ಭಾರತ ವಿರುದ್ಧ ಷಡ್ಯಂತ್ರನ? ಇಂತಹದನ್ನು ಹೇಳುವ ಮೂಲಕ ಮತ್ತೆ ದೇಶಪ್ರೇಮ ಇನ್ನೊಂದು ಮತ್ತೊಂದು ಹೇಳ್ತಾ ನಿಮ್ಮ ತಪ್ಪುಗಳನ್ನು ಮುಚ್ಚಾಕೊಳ್ಳೋ ಯತ್ನವನ್ನು ಮಾಡ್ತಾ ಇದ್ದೀರಿ ಅಂತ. ಸೊ ಈ ನಡುವೆ ನಿನ್ನೆ ನಮ್ಮ ಹರಿಯಾಣದ ಜಿಂದ್ನಲ್ಲಿ ನಡೆದ ರೈತರ ಮಹಾಪಂಚಾಯಿತಿ ನಡೀತು. ರೈತರು ಇನ್ನಷ್ಟು ಗಟ್ಟಿ ಆಗ್ತಿದ್ದಾರೆ ಅನ್ನೋದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಆ ಸಂದರ್ಭದಲ್ಲಿ ಟಿಕಾಯತ್ ಹೇಳಿದ್ದಾರೆ, ವಿವಾದಾತ್ಮಕವಾದ ಮೂರು ಕಾಯ್ದೆಗಳನ್ನ ರದ್ದುಪಡಿಸದೇ ಇದ್ದರೆ ಬಿ ಜೆ ಪಿ ನೇತೃತ್ವದ ಸರ್ಕಾರ ಮುಂದುವರಿಯೋದು ಕಷ್ಟ ಅನ್ನುವ ಮಾತನ್ನು ಟಿಕಾಯತ್ ಹೇಳಿದ್ದಾರೆ. ಮೂರು ಕಾಯ್ದೆಗಳನ್ನ ವಾಪಸ್ ಪಡೆಯಬೇಕು, ಇಲ್ಲದೇ ಇದ್ದರೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅಧಿಕಾರವನ್ನು ಕಳೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. Whatever it may be, but ಈ ರೈತ ಚಳವಳಿ ಇದೆಯಲ್ಲ, ಸರ್ಕಾರ ಇಷ್ಟು ಪ್ಯಾನಿಕ್ ಆಗೋದು ಭಾಳ ಮುಖ್ಯವಾದ ಕಾರಣ ಉತ್ತರ ಭಾರತದಲ್ಲಿ ಇದು ಬೀಳ್ತಾ ಇರುವಂಥ ಪ್ರಮಾಣ ಪ್ರಭಾವ ಎಸ್ಪೆಷಲಿ ಭಾಳಷ್ಟು ಜನ ಈ ಟ್ವೀಟರ್ಗಳಲ್ಲಿ ಅಲ್ಲಿ ಬರೋ ಸಣ್ಣ ಪುಟ್ಟ ಲೀಡರ್ಗಳು ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾರೆ ಹೌದು ಹೊರತು ಎಮ್ ಎಲ್ ಎಗಳಾಗಲಿ ಮಂತ್ರಿಗಳಾಗಲಿ ಮೌನದ ಮೊರೆ ಹೋಗಿದ್ದಾರೆ. ಯಾಕೆಂದರೆ ಅವರಿಗೆ ಅಸ್ತಿತ್ವದ ಪ್ರಶ್ನೆ ಆಗಿದೆ. ಮೋದಿ, ಅಮಿತ್ ಶಾ ಒಬ್ಬಿಬ್ಬರು, ಮೋದಿನೂ ಕೂಡ ಅಲ್ಲಿ ಇಲ್ಲಿ ರೆಫರ್ ಮಾಡ್ತಾರೆ, ಅವರು ಜಾಸ್ತಿ ಮಾತಾಡಲ್ಲ, ಅವರ ಶಿಷ್ಯರನ್ನ ಮಾತಾಡೋದಕ್ಕೆ ಬೈಯೋದಕ್ಕೆ ಬಿಡ್ತಾರೆ. ಆದರೆ ಇಡೀ ಉತ್ತರ ಭಾರತದಲ್ಲಿ ಈ ರೈತ ಚಳವಳಿ ರಾಜಕೀಯ ಮತ್ತು ಸಾಮಾಜಿಕವಾದ ಪರಿಣಾಮವನ್ನು ಭಾಳ ಗಂಭೀರವಾಗಿ ಬೀರಿದೆ. ಒಂದು, ರೈತರು ಇನ್ನಷ್ಟು ಗಟ್ಟಿಯಾಗ್ತಿದ್ದಾರೆ, ಇದು ಮುಖ್ಯವಾದ್ದು. ಅಂತಾರಾಷ್ಟ್ರೀಯ ಸಮುದಾಯ ರೈತರಿಗೆ ಬೆಂಬಲ ಕೊಡ್ತಾ ಇರೋದು ಭಾಳ ಮಹತ್ವದ ಬೆಳವಣಿಗೆ ಅಂತ ಅನಿಸುತ್ತೆ. ಅದಕ್ಕೆ ಸರ್ಕಾರ ಹೆಚ್ಚು ಪ್ಯಾನಿಕ್ ಆಗಿದೆ ಅಂತ ವಿದೇಶಾಂಗ ಇಲಾಖೆಯ ಈ ಹೇಳಿಕೆ ಆ ಕಾರಣಕ್ಕಾಗಿ ಭಾರತದ ವಿದೇಶಾಂಗ ನೀತಿಯಲ್ಲಾದ ಬದಲಾವಣೆಯನ್ನು ತೋರಿಸ್ತಾ ಇರೋದು ಮಾತ್ರ ಅಲ್ಲ, ನಾವು ಸಣ್ಣ ಪುಟ್ಟ ವಿಚಾರಗಳಿಗೆ ಪ್ರತಿಕ್ರಿಯೆ ನೀಡೋದು. ಆ್ಯಕ್ಚುಲಿ ಪಾಕಿಸ್ತಾನ ಹಂಗೆ ಮಾಡುತ್ತೆ, ಸಣ್ಣಕ್ಕೆ ಯಾರು ಮಾತಾಡಿದ್ರೆ ಪ್ರತಿಕ್ರಿಯೆ ನೀಡ್ತಾವೆ. ಇದು ಅಪಾಯಕಾರಿಯಾದ್ದು. ನಮ್ಮ ವಿದೇಶಾಂಗ ನೀತಿಯ ಗೌರವವನ್ನು ಕಾದುಕೊಂಡು ಬರುವಂಥ ಕೆಲಸ ಆಗಬೇಕು. ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತರು ಏನಿದೆ, ಖ್ಯಾತನಾಮರೇನಿದ್ದಾರೆ, ಅವರನ್ನು ಬೈತಾ, ಅವರಿಗೂ ದೇಶದ್ರೋಹಿ ಪಟ್ಟ ಕಟ್ತಾ, ಇಂಡಿಯಾ ವಿರೋಧಿಗಳು ಅಂತ ಹೇಳ್ತಾ, ಒಗ್ಗಟ್ಟನ್ನು ಮುರಿಯೋರು ಅಂತ ಹೇಳ್ತಾ ನೀವು ಸಣ್ಣವರಾಗ್ತಿದ್ದೀರಿ, ಅದರಂತೆ ಭಾರತದ ಮಾನ ಮರ್ಯಾದೆಯನ್ನು ಹರಾಜು ಹಾಕ್ತಿದ್ದೀರಿ ಅಂತ ಹೇಳ್ತಾ ಈ ಬಗ್ಗೆ ದುಃಖವನ್ನು ವ್ಯಕ್ತಪಡಿಸ್ತಾ ದೇವರು ಅವರಿಗೆ ಸದ್ಬುದ್ಧಿಯನ್ನು ಕೊಡಲಿ, ಶ್ರೀರಾಮಚಂದ್ರನ ನಂಬುವವರ ಜನರಿಗೆ ರಾಮನೇ ಅವರಿಗೆ ಬುದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚನ ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.